ಟೋಟಲ್ ಪ್ರಾಜೆಕ್ಟಲ್ಲಿ ಒಂದು ಮೂರು ಹಂತದಲ್ಲಿ ಅವ್ರಿಗೆ ಸಬ್ಸಿಡಿನೂ ಉಂಟು.
ಹ್ಮ್ ಓಕೆ ಓಕೆ ಹ್ಮ್
ಉದಾಹರಣೆಗೆ ಈಗೇನಾಗುತ್ತೆ, ಬಿಲ್ಡಿಂಗು, ಯಂತ್ರೋಪಕರಣಗಳು, ವರ್ಕಿಂಗ್ ಕ್ಯಾಪಿಟಲ್ ಮೂರಕ್ಕೆ ಸೇರಿ ಕೆಲವರಿಗೆ ಲೇಡೀಸ್ ಆದರೆ ಮೂವತ್ತು, ಎಸ್ ಸಿ ಎಸ್ ಟಿ ಆದರೆ ಮೂವತ್ತೈದು, ಇನ್ನು ಜನರಲ್ ಆದರೆ ಇಪ್ಪತ್ತೈದು, ಈ ರೀತಿ ಸರ್ಕಾರದಿಂದ ಸಹಾಯಧನವೂ ಸಿಗುತ್ತೆ.
ಹ್ಮ್ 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 ಓಕೆ. ಬ್ಯಾಂಕ್ ಮ್ಯಾನೇಜರ್ಗಳು ಕಮಿಷನ್ ದಂಧೆಗಳಲ್ಲೂ ಸಿಗಾಕೊಂಡಿರುವಂತದ್ದು ಎಕ್ಸಾಂಪಲ್ಸ್ ಇದಾವೆ. ಇನ್ನು ಕೆಲವು ಕಡೆ ಏನಾಗುತ್ತೆ, ನಮ್ಗೆ ಆಲ್ರೆಡಿ ಫಿಲ್ ಆಗ್ಬಿಟ್ಟಿದ್ದಾವೆ ಸ್ಕೀಮ್ಸ್, ಇನ್ ಸ್ವಲ್ಪ ಮುಂದೆ ಬರ್ಬೇಕಾಗಿತ್ತು ಅಥವಾ ಟೈಮ್ ಮೀರೋಯ್ತು ಅಂತ ಹೇಳಿಬಿಟ್ಟು ಕಳ್ಸುವಂತ ಉದಾಹರಣೆಗಳು ತುಂಬಾ ಇದಾವೆ.
ಹೊಸದಾಗಿ ಬರೋವಂಥವ್ರಿಗೆ ಬ್ಯಾಂಕುಗಳು ಪ್ರಾಮಾಣಿಕ ಸಹಾಯ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸಿರಿಧಾನ್ಯಗಳು ಮಾಡಿದ್ರೆ ಸೆಂಟ್ರಲ್ ಗೌರ್ಮೆಂಟ್ ಮೂವತ್ತೈದು ಪರ್ಸೆಂಟ್, ಸ್ಟೇಟ್ ಗೌರ್ಮೆಂಟ್ ಹದಿನೈದು ಪರ್ಸೆಂಟ್.
ಹ್ಮ್ ಇನ್ ಇನ್ ಕೇಸ್ ಏನಾದ್ರು ಅವ್ರು ನಿಮ್ಮ ಹತ್ರ ಬಂದು ವಿಚಾರನ ತಿಳಿಸಿದ್ರೆ ನೀವು ಅದಕ್ಕೆ ಸಪೋರ್ಟ್ ಮಾಡ್ತೀರಾ?
ನಮ್ಮ ನಮ್ಮ ಸಂಘ ಅದು ಮುಂಚೂಣಿ ಇರುತ್ತೆ.
ಹ್ಮ್ ಸರ್, ನಂತರ ನೀವು ಇತ್ತೀಚೆಗೆ ಒಂದು ಇಂಡಸ್ಟ್ರಿಯಲ್ ಅಸೋಸಿಯೇಷನ್ಗೆ ಅಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸ್ತಿದ್ರಿ. ಸೊ ಮುಖ್ಯವಾಗಿ ಇಂಡಸ್ಟ್ರಿಯಲ್ ಅನ್ನೋ ವಿಚಾರಕ್ಕೆ ಬಂದಾಗ ತಮ್ಗೆ ಅಧ್ಯಕ್ಷ ಆಗುವಂತ ಜವಾಬ್ದಾರಿ ಕೊಟ್ಟಿದ್ದು ಯಾರು ಮತ್ತೆ ಯಾವ ಒಂದು ಉದ್ದೇಶಕ್ಕೆ ನೀವು ಅದನ್ನ ಲೀಡ್ ಮಾಡೋಣ ಅನ್ನೋ ಒಂದು ಜವಾಬ್ದಾರಿ ತಗೊಂಡ್ರಿ ಸರ್?
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಇದು ಇದರಲ್ಲೇ ನಮ್ಮದು ಸೇವೆ ಜಾಸ್ತಿ ಇತ್ತೀಚೆಗೆ.
ಹ್ಮ್ ಹ್ಮ್ ಓಕೆ.
ನಾನು ಇಟ್ಕೆ ಫ್ಯಾಕ್ಟ್ರಿ ಮಾಡಿದ್ಮೇಲೆ ಈಗ ಯಾವುದಾದ್ರೂ ಆಫೀಸ್ ವಿಚಾರದಲ್ಲಿ ನಾವು ಜಿಲ್ಲಾ ಕೈಗಾರಿಕೆ ಕೇಂದ್ರ ಇರ್ಬೋದು, ಖಾದಿ ಗ್ರಾಮೋದ್ಯೋಗ ಇರ್ಬೋದು, ಇನ್ನೊಂದು ಇನ್ನೊಂದು ಓಡಾಡುವಾಗ ನಮಗೆ ಎಲ್ಲ ಇಂಡಸ್ಟ್ರೀಸು, ಕೈಗಾರಿಕೋದ್ಯಮಿಗಳು ಫ್ರೆಂಡ್ಸ್ ಆಗ್ತಾ ಬಂದರು.
ಹ್ಮ್ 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 ಓಕೆ.
ಏನಾರ ಮೀಟಿಂಗ್ ಆದಾಗ ಲೆಟರ್ ಕಳಿಸೋರು ಸರ್ಕಾರದಿಂದ, ಇಂಥ ಕಡೆ ಮೀಟಿಂಗ್ ಇದೆ, ಈ ಜನರಲ್ಗೆ ಅವೇರ್ನೆಸ್ ಕ್ಯಾಂಪ್ಗಳು ಅಂತ ಇಂಥ ಮಾಡಿದಾಗ ಚಿಕ್ಕಬಳ್ಳಾಪುರದಲ್ಲಿ ಒಬ್ಬರು ಡೆಪ್ಟಿ ಡೈರೆಕ್ಟರ್ ಇದ್ದರು, ಬಾಲರಾಜ್ ಅಂತ, ತುಂಬ ಒಳ್ಳೆ ಉಪನಿರ್ದೇಶಕರು.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಹ್ಮ್
ಅವಾಗ ನಮ್ಮದು ಚಿಕ್ಕಬಳ್ಳಾಪುರ ಮತ್ತು ಅವಿಭಾಜ್ಯ ಜಿಲ್ಲೆ ನಮ್ಮದು ಚಿಕ್ಕಬಳ್ಳಾಪುರ, ಕೋಲಾರ ಜಿಲ್ಲೆ ಇತ್ತು ನಮ್ಮದು.
ಕೋಲಾರ ಜಿಲ್ಲೆ. ಹ್ಮ್
ಅವಾಗ ಆಮೇಲೆ ಗೊತ್ತಾಯ್ತು ನನಗೆ ಪ್ರತಿಯೊಂದು ಜಿಲ್ಲೆಯಲ್ಲೂ ಒಂದೊಂದು ಡಿಸ್ಟಿಕ್ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ ಇದೆ ಅಂತ.
ಹ್ಮ್ ಹೌದೌದು.
ಇಲ್ಲಿ ಜಿಲ್ಲೆ ಆದ್ಮೇಲೆ ಏಳೆಂಟು ವರ್ಷ ಆದ್ರೂ ಮಾಡಿಲ್ಲ.
ಹ್ಮ್
ಪಾಪ ಅವರು ಏನ್ ಹೇಳಿದ್ರು ಅಂದ್ರೆ, ಈ ತರ ನೀವೆಲ್ಲ ಸೇರ್ಕೊಂಡು ಒಂದು ಹತ್ತರಿಂದ ಹದಿನೈದು ಜನ ಒಂದು ಸಂಘ ಮಾಡಿ, ಆ ಸಂಘಕ್ಕೆ ಸರ್ಕಾರ ಸರ್ಕಾರದಿಂದ ಸಿಗೋ ಸವಲತ್ತು, ನಿಮ್ಮ ಸಂಘ ಬೆಳೆಯ ಉದ್ದಿಮೆದಾರರು ಚೆನ್ನಾಗಿ ಅಭಿವೃದ್ಧಿ ಆಗ್ಬೋದು, ನಾಲ್ಕು ಜನ ಸರ್ವಿಸ್ ಮಾಡ್ಬೋದು ಅಂತ ಹೇಳಿದಾಗ, ಆ ಮೇಲೂರು ಶ್ರೀನಿವಾಸ ಮೂರ್ತಿ ಅಂತ ಒಬ್ರು, ಅವರು ಕೈಗಾರಿಕೋದ್ಯಮಿ, ಈಗ ಅವರೇ ಕಾರ್ಯದರ್ಶಿ, ಅಂದ್ರೆ ಅವರೇ ಸಂಸ್ಥಾಪಕ ಅಧ್ಯಕ್ಷರು ಅಂತ ಹೇಳೋದು ತಪ್ಪಾಗಲ್ಲ.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಓಕೆ ಓಕೆ ಹ್ಮ್
ಪಾಪ ಆ ಮನುಷ್ಯ ಏನ್ ಮಾಡಿದ್ರು ಅಂದ್ರೆ, ಈ ಸಂಘ ರಿಜಿಸ್ಟರ್ ಮಾಡೋಕ್ಕೆ ಎಲ್ಲ ಸುಮಾರು ವರ್ಷ ಸುಮಾರು ಪ್ರಯತ್ನ ಮಾಡಿ ಅದೆಲ್ಲ ಬೈಲ ತರಿಸಿ ಎಲ್ಲ ಮಾಡಿ ಸಂಘ ರಿಜಿಸ್ಟ್ರೇಷನ್ ಮಾಡಿದ್ರು.
ಹ್ಮ್ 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 ಓಕೆ ಓಕೆ
ಅವಾಗ ಇನ್ನೊಬ್ರು ಶ್ರೀನಿವಾಸ್ ಅಂತ ಇದ್ರು ಚಿಕ್ಕಬಳ್ಳಾಪುರದಲ್ಲಿ, ಅವರು ಒಳ್ಳೆ ಅಧ್ಯಕ್ಷ ಆದ್ರು ಫಸ್ಟ್ ಅವರು, ನನ್ನ ಉಪಾಧ್ಯಕ್ಷ ಮಾಡಿದ್ರು.
ಹ್ಮ್ ಹ್ಮ್ ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಆಮೇಲೆ ಈ ಶ್ರೀನಿವಾಸ ಮೂರ್ತಿ ಅವರು ಅವರೇ ನ್ಯಾಯವಾಗಿ ಹೇಳ್ಬೇಕಾದ್ರೆ ಅಧ್ಯಕ್ಷ ಅವರೇ ಆಗ್ಬೇಕಾಯ್ತು, ಅವ್ರಿಗೆ ಇದು ಇಲ್ಲ, ಒಳ್ಳೆ ಸರ್ವಿಸ್ ಮಾಡಬೇಕು, ಸ್ವಾರ್ಥ ಅನ್ನೋದಿಲ್ಲ.
ಹ್ಮ್ <laughs> ಸ್ವಾರ್ಥ ಮನೋಭಾವ ಅನ್ನೋದಿರ್ಲಿಲ್ಲ. ಹ್ಮ್ ಹ್ಮ್
ಆಮೇಲೆ ಏನ್ ಮಾಡ್ರು ಅವರು, ಕಾರ್ಯದರ್ಶಿ ಹುದ್ದೆನ ತಗೊಂಡು ಪ್ರತಿ ತಾಲೂಕಿಂದ ಇಬ್ಬಿಬ್ಬರನ್ನ ಆರಿಸ್ಕೊಂಡು ಬೈಲ ತರಿಸಿ ನೋಂದಣಿ ಮಾಡಿಸಿ ರಿಜಿಸ್ಟರ್ ಮಾಡಿಸಿ ಆ ಒಂದು ನಾಮಕರಣ ಮಾಡಿದ್ರು.
ಹ್ಮ್ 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 Okay okay hmm
Sir M Visvesvaraya district industrial association ಅಂತ ಇಂಗ್ಲೀಷ್ನಲ್ಲಿ ರಿಜಿಸ್ಟರ್ಡ್ ಚಿಕ್ಕಬಳ್ಳಾಪುರ ಅಂತೇಳಿ ಇಂಡಸ್ಟ್ರಿ ಚಿಕ್ಕಬಳ್ಳಾಪುರ ಏರಿಯಾದಲ್ಲಿ ಅಲ್ಲಿ ಒಂದು ಆಫೀಸ್ ಥರ ಮಾಡಿದ್ರು.
ಹ್ಮ್ ಹ್ಮ್ ಓಕೆ ಹ್ಮ್ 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 ಹ್ಮ್
ಅವತ್ತಿಂದ ಈಚೆಗೆ ಅವರು ಒಂದು ಎರಡು ಮೂರು ವರ್ಷ ಇದ್ದರು ಅಧ್ಯಕ್ಷರು ಶ್ರೀನಿವಾಸನ್ ಅವರು.
ಹ್ಮ್ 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 ಓಕೆ
ಇವರು ಕಾರ್ಯಾಧ್ಯಕ್ಷ ಆಗಿದ್ದು, ನಾನು ಉಪಾಧ್ಯಕ್ಷ. ಎಲ್ಲ ಮೀಟಿಂಗ್ಗಳು ಇವಾಗ ನಮ್ಮದು ಡಿ ಐ ಸಿಯಲ್ಲಿ ಇಂಪಾರ್ಟೆಂಟ್ ಬೇಸ್ ನಮ್ಮದು ಆಫೀಸು.
ಹ್ಮ್ ಹೌದು ಹೌದು ಹ್ಮ್
ನಮ್ಮ ಡಿ ಐ ಸಿ ಭಾಳ ಮುಂಚೂಣಿಯಲ್ಲಿ ಇರುತ್ತೆ.
ಹ್ಮ್
ಇಂಡಸ್ಟ್ರಿ ಮಾಡ್ಬೇಕಾದ್ರೆ ಅಲ್ಲಿರೋ ಹಿಂದೆಯಿಂದ ಇವತ್ತುವರೆಗೂ ಅಷ್ಟೇ ಎಲ್ಲ ಅಸಿಸ್ಟೆಂಟ್ ಡೈರೆಕ್ಟರ್ ಇರ್ಬೋದು, ಇಂಡಸ್ಟ್ರಿ ಪ್ಲಾನಿಂಗ್ ಆಫೀಸರ್ ಇರ್ಬೋದು, ಆಮೇಲೆ I P O ಅಂತ ಇರ್ತಾರೆ, I O ಅಂತ ಇಂಡಸ್ಟ್ರಿ ಎಕ್ಸ್ಟೆನ್ಷನ್ ಆಫೀಸರು, ಆಮೇಲೆ ಜೆ ಡಿ ವಿಶೇಷವಾಗಿ ಡಿಸ್ಟಿಕ್ ಆಫೀಸರ್ಗಳು, ಜಂಟಿ ನಿರ್ದೇಶಕರು, ಜಿಲ್ಲಾ ಕೈಗಾರಿಕೆ ಅಂತ ಚಿಕ್ಕಬಳ್ಳಾಪುರ, ಇವರು ಸರ್ಕಾರದಿಂದ ಏನು ಸವಲತ್ತು ಬರುತ್ತೆ ಅವರು ಎಲ್ಲ ಸಭೆಗಳಿಗೂ ನಮ್ಮನ್ನು ಕರೀತಾರೆ.
ಹ್ಮ್ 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 ಓಕೆ ಹ್ಮ್ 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 ಹ್ಮ್
ಆಮೇಲಿಂದ ಡಿ ಸಿ ಆಫೀಸಲ್ಲಿ ಈಗ ನಮ್ಮ ಕುಡುಮುಲ್ಕುಂಟೆ ಇಂಡಸ್ಟ್ರಿ ಇರ್ಬೋದು ಅಥವಾ ಇನ್ನೊಂದು ಬಾಗೇಪಲ್ಲಿ ಇರ್ಬೋದು, ಚಿಕ್ಕಬಳ್ಳಾಪುರ, ಅದು ಅಲಾಟ್ ಮಾಡೋವಾಗೂ ಎಲ್ಲ ಡಿಸ್ಟಿಕ್ ಲೆವೆಲ್ ಆಫೀಸರ್ನ ಮತ್ತೆ ಸಂಘ ಸಂಸ್ಥೆಗಳನ್ನ ಕರೀತಾರೆ.
ಹೌದು ಹ್ಮ್ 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 ಓಕೆ ಹ್ಮ್
ಆಗ ಕರೀತಾ ಇದ್ರು. ಆವಾಗ ಏನೇನು ಸರ್ಕಾರದಿಂದ ಸವಲತ್ತಿದೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಏನೇನು ಬ್ಯಾಂಕ್ಗಳ ಮುಖಾಂತರ ಅಥವಾ ಇಲಾಖೆ ಮುಖಾಂತರ ಏನೇನು ಅನುಕೂಲ ಇದೆ ಅಂತ ಹೇಳಿದಾಗ ನಾವು ಸಂಘ ಮಾಡಿ ತುಂಬಾ ಅನುಕೂಲ ಆಯಿತು.
ಹ್ಮ್ ಸರ್ಕಾರದಲ್ಲಿ ಹ್ಮ್ ಹ್ಮ್ ಹ್ಮ್
ಅವಾಗ ನಾವು ತಿಳ್ಕೊತಾ ಇದ್ವಿ, ನಾವು ಉಪಯೋಗಿಸ್ಕೊತಾ ಇದ್ವಿ, ಬೇರೆಯವ್ರಿಗೂ ಮೋಟಿವೇಶನ್ ಇಂಡಸ್ಟ್ರಿ ಬಗ್ಗೆ ಮಾಡ್ತಾ ಬರ್ತಾ ಇದ್ದೀವಿ.
ಹ್ಮ್ ಹ್ಮ್ ಓಕೆ ಹ್ಮ್ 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 ಓಕೆ ಅಂದ್ರೆ ಸರ್, ಈಗ ನನ್ಗೆ ಒಂದು ಪಾಯಿಂಟ್ ಕ್ವಶನ್ ಏನಂದ್ರೆ, ಯಾರಿಗೆ ಗೊತ್ತಾಗ್ತಿದೆ ಈಗ ಒಂದು ಡಿಸ್ಟ್ರಿಕ್ಟ್ ಅಲ್ಲಿ ಇರುವಂತ ಒಂದು ಸ್ಕೀಮ್ ಆಗಿರ್ಬೋದು ಅಥವಾ ಗೌರ್ಮೆಂಟ್ ಇಂದ ಸೆಂಟ್ರಲ್ ಆಗಿರ್ಬೋದು, ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು, ಪಾಲಿಸಿಗಳೆಲ್ಲ ಯಾಕೆ ಜನಕ್ಕೆ ಗೊತ್ತಾಗ್ತಾ ಇದೆ? ಯಾಕೆ ತಿಳ್ಕೊಳಕ್ ಆಗ್ತಿಲ್ಲ? ತಿಳ್ಕೊಳ್ಳೋದ್ರಲ್ಲಿ ಇವ್ರು ವಿಫಲ ಆಗ್ತಿದಾರ ಅಥವಾ ತಿಳ್ಸೋದ್ರಲ್ಲಿ ಆ ಆಫೀಸರ್ ಆಗಿರ್ಬೋದು ಅಥವಾ ಸಂಘ ಸಂಸ್ಥೆಗಳು ವಿಫಲ ಆಗ್ತಿದೆ ಏನ್ ಸರ್ ನಿಮ್ ಪ್ರಕಾರ ಹೇಳೋದಾದ್ರೆ?
ನನ್ನ ಪ್ರಕಾರ ಹೇಳ್ಬೇಕಾದ್ರೆ ಇಬ್ಬರಲ್ಲೂ ಕೊರತೆ ಇದೆ.
ಹ್ಮ್ ಹ್ಮ್
ಈಗ ಸರ್ಕಾರದಿಂದ ಸವಲತ್ತಲೆ ಮಾಡಿ ಪೇಪರ್ಸ್ ಹಾಕ್ತಾರೆ, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತವೆ, ಆಮೇಲೆ ನಮ್ಮ ಸಂಘ ಮುಖಾಂತರನೂ ತಿಳಿಸ್ತಾರೆ, ಅಲ್ಲೆಲ್ಲ ಅವೇರ್ನೆಸ್ ಮಾಡ್ತಾರೆ.
ಹ್ಮ್ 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 ಓಕೆ ಹ್ಮ್ ಹ್ಮ್ ಹ್ಮ್
ಅದು ಕಡಿಮೆ, ಇನ್ನ ಜನಗಳಿಗೆ ಇನ್ನೂ ಕೆಲವು ಸ್ಕೀಮ್ಸ್ ಮುಟ್ಟಿಲ್ಲ.
ಹ್ಮ್ ಹ್ಮ್
ಆಮೇಲೆ ಇವರು ತುಂಬಾ ವಿಫಲ. ಯಾವುದೇ ಒಂದು ಸಭೆ ಅದು ಇದು ಕರೆದ್ರ ನೂರು ಜನ ಕರೆದ್ರೆ ಹತ್ತು ಜನ ಬರಲ್ಲ.
ಹ್ಮ್ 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 ಓಕೆ ಸೊ ಎರಡರಲ್ಲೂ ಮೈನಸಸ್ ಇದೆ.
ಇದು ಇದೆ, ಎರಡೂನು ಇದೆ. ಹಾ, ಈಗ ಏನ್ ಮಾಡ್ತೇವೆ, ಮೂಲ ಉದ್ದೇಶ ನಮ್ಮ ದೇಶದಲ್ಲಿ ನಮ್ಮ ತಾಲೂಕು ಮಟ್ಟಕ್ಕೆ ಅನ್ಕೊಳ್ಳೋಣ, ಜಿಲ್ಲೆ ಮಟ್ಟಕ್ಕೆ ಅನ್ಕೊಳ್ಳೋಣ.
ಹ್ಮ್ ಹ್ಮ್
ಫಸ್ಟ್ ವ್ಯವಸಾಯದಿಂದ ಬಂದ್ರು, ಆಮೇಲೆ ಬರ್ತಾ ಬರ್ತಾ ಅಫಿಷಿಯಲ್ಸ್ ಕೆಲವರಾದ್ರು, ವ್ಯಾಪಾರಸ್ಥರಾದ್ರು, ಈಗ ಉದ್ದಿಮೆದಾರರು ಆಗಿದ್ದಾರೆ.
ಹ್ಮ್ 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 ಹೌದು
ಆ ಬೆಳೆಯಬೇಕಾದ್ರೆ ಅದನ್ನ ಹಿಂಬಾಲಿಸ್ಬೇಕು.
ಹ್ಮ್ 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 ಹೌದು ಹ್ಮ್
ಉದಾಹರಣೆಗೆ ಇವಾಗ ಯಾರೋ ಒಬ್ರು ಉದ್ದಿಮೆದಾರ ಇದ್ದಾರೆ, ಅವ್ರು ಹೋಗಿ ತಿಳ್ಕೊಳೋದು. ಆಮೇಲೆ ಅದಕ್ಕೆ ಸಂಬಂಧಪಟ್ಟ ಇಲಾಖೆ ಇದೆ, ಆ ಇಲಾಖೆಗೆ ಹೋಗ್ಬೇಕು. ಸರ್ ನಾವು ಈ ತರ ವ್ಯವಸಾಯದಿದ್ವಿ, ಈಗ ಉದ್ದಿಮೆ ಮಾಡ್ಬೇಕು ಅಂತಿದ್ದೀವಿ, ಇದಕ್ಕೇನು ನಮ್ಗೆ ಅನುಕೂಲ ಇದೆ ಏನು ಅಂದ್ರೆ ಎಲ್ಲ ಅಧಿಕಾರಿ ಹೇಳೇ ಹೇಳ್ತಾರೆ.
ಹ್ಮ್ ಹೌದು
ಅಕಸ್ಮಾತ್ ಒಂದ್ಸಾರಿ ಸಿಗ್ಲಿಲ್ಲ ಆಗ್ಬೋದು, ಇನ್ನೊಂದ್ಸಾರಿ ಅದು ಪ್ರಯತ್ನ ಮಾಡಬೇಕು.
ಹೌದು ಹೌದು ಹ್ಮ್
ಹಂಗಾಗಿ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಅನೇಕ ಯೋಜನೆಗಳಿದೆ.
ಹ್ಮ್
ಈಗ ಕೆಲವರೆಲ್ಲ ಅದನ್ನು ಉಪಯೋಗಿಸ್ಕೊಂತ ಇದ್ದಾರೆ.
ಹೌದು
ಕೆಲವರು ಏನಾಗಿದೆ ಅಂದ್ರೆ ಇಚ್ಛಾಶಕ್ತಿನೋ ಅಥವಾ ಅವರಿಗೆ ಸಹಾಯ ಮಾಡ್ತಾ ಇರೋದು ಅಥವಾ ಆರ್ಥಿಕ ವ್ಯವಸ್ಥೆ ಅಥವಾ ಇನ್ನೊಂದು ಇನ್ನೊಂದು ಮುಂಚೆ ಒಂದು ಸ್ವಲ್ಪ ಹಿಂದುಳಿತಾ ಇದ್ದಾರೆ.
ಹ್ಮ್ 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 ಓಕೆ ಹ್ಮ್ ಹ್ಮ್
ಅದು ನನಗೆ ಕೊರತೆ ಇದೆ. ಇವತ್ತೇನಂದ್ರೆ ಸಕ್ಸಸ್ಫುಲ್ ಇಂಡಸ್ಟ್ರಿಯಲಿಸ್ಟು ಮೊದಲೇ ಆಗಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಯಶಸ್ವಿ ಉದ್ದಿಮೆದಾರ ಯಾವಾಗ ಆಗ್ತಾನೆ?
ಅವರೆಲ್ಲ ಹೌದು
ಶ್ರಮ ಪಡ್ಬೇಕು ಅಲ್ವಾ? ಒಂದು ದೇವರು ನಾವು ಒಂದು ಬೆಟ್ಟದ ಮೇಲೆ ಐತೆ ಅಂದಾಗ ಕೈ ಕಾಲು ನೋವಿಂದ ಭಕ್ತಿಯಲ್ಲಿ ಮನೋಧೈರ್ಯ ತಗೊಂಡು ಹತ್ತೋದ್ಮೇಲೆ ದೇವ್ರ ದರ್ಶನ ಆಗೋದು.
ಹೌದು ಹೌದು
ಅದೇ ರೀತಿ ನಾವು ಕಷ್ಟಪಡ್ಬೇಕಂದ್ರೆ ಬೇರೆಯವ್ರು ಯಾವ ರೀತಿ ಪಟ್ಟಿದ್ದಾರೆ ಅಂತೇಳಿ ಕಷ್ಟಪಟ್ಟು ಆ ಯೋಜನೆಗಳಲ್ಲಿ ತೊಡಗಿಸ್ಕೊಂಡು ಬ್ಯಾಂಕ್ಗಳಿಗೆ ಹೋಗಿ ಅದೇ ಅಧಿಕಾರಿಗಳ ಆಫೀಸರ್ಸ್ ಮೀಟ್ ಮಾಡಿ ಅದಕ್ಕೆ ಸಂಬಂಧಪಟ್ಟ ದಾಖಲೆಯನ್ನು ಒದಗಿಸಿ ಇಲಾಖೆಯಿಂದ ಶಿಫಾರಸು ಮಾಡಿಸಿ ಮಾಡಿದಾಗ ಎಲ್ಲರೂ ಅನುಕೂಲ ಆಗ್ಬೋದು.
ಹ್ಮ್ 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 ಹೌದು
ಅದರಿಂದ ಇನ್ನೊಂದು ಏನು ಅಂದ್ರೆ ಸಮಾಜಕ್ಕೆ ಬಹಳ ಅನುಕೂಲ ಇದೆ.
ಎಸ್
ಈಗ ಉದಾಹರಣೆ, ಸರ್ಕಾರ ಎಲ್ರಿಗೂ ಓದಿದವರು ಎಲ್ರಿಗೂ ಉದ್ಯೋಗ ಕೊಡಕ್ಕಾಗಲ್ಲ, ನಿಜನಾ?
ಹ್ಮ್ ಹೌದು ಹೌದು, ಸಾಧ್ಯನೇ ಇಲ್ಲ.
ಎಲ್ಲಿ ಉದ್ಯೋಗ ಕೊಡಕ್ಕಾಗುತ್ತೆ? ಹಾ, ಈಗ ಸ್ವಯಂ ಉದ್ಯೋಗ ನಾವೇ ಮಾಡಿಕೊಂಡು ನಾವೇ ಅದರಿಂದ ಬದುಕಿ ನಾವು ಹತ್ತು ಜನಕ್ಕೆ ಉದ್ಯೋಗ ಕೊಡ್ಬೋದು.
ಹ್ಮ್ ಹ್ಮ್ ಅಂದ್ರೆ ನಿಮ್ಮ ಪ್ರಕಾರ ಅಂದ್ರೆ ಈಗ ಅವನು ಒಬ್ಬ ವ್ಯಕ್ತಿಯ ಸ್ಕಿಲ್ ಇದೆ ಅಂತಂದ್ರೆ, ಅವ್ನ ಎಜುಕೇಶನ್ ಬಿಟ್ಟು ಸ್ಕಿಲ್ ಇದೆ ಅಂತಂದ್ರೆ ಅವ್ನ ಉದ್ಯೋಗ ಉದ್ಯೋಗ ಅವ್ನ ಉದ್ಯಮದಲ್ಲಿ ಎಂಟ್ರಿ ಆಗ್ಬಿಟ್ಟು ಸಕ್ಸಸ್ ಆಗಿ ಒಂದಷ್ಟು ಜನಕ್ಕೆ ಕೆಲಸ ಕೊಡುವಂತ ಕೇಪಬಲ್ ಇರುತ್ತದ?
ಹ್ಮ್ ಖಂಡಿತ ಇದೆ.
ಹ್ಮ್
ಅವನು ಆ ಆ ಕೆಲಸದ ಮೇಲೆ ಕಾನ್ಸಂಟ್ರೇಷನ್ ಕೊಟ್ಟು ಇವತ್ತು ಸರ್ಕಾರ ಮತ್ತೆ ಬ್ಯಾಂಕುಗಳು ಆ, ಇಲಾಖೆಗಳ ಮುಖಾಂತರ ಬಹಳಷ್ಟು ಅನುಕೂಲ ಇದೆ.
ಹ್ಮ್ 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 ಓಕೆ
ಅವನು ಅದನ್ನ ಅಳವಡಿಸ್ಕೊಂಡು ಅದರ ಅನುಕೂಲ ಪಡ್ಕೊಬೇಕು.
ಹ್ಮ್ If suppose ನೀವು ಈ ವಿಚಾರ ಮಾತಾಡೋದಾದ್ರೆ, ಈಗ ಒಬ್ಬ ವ್ಯಕ್ತಿ ಉದ್ಯಮ ಶುರು ಮಾಡ್ಬೇಕು ಅಂತ ಮುಂದೆ ಬರೋದು ಬರ್ತಾರೆ, ಅವನಿಗೆ ಈಗ ಒಂದಷ್ಟು ಗೌರ್ಮೆಂಟ್ ಸ್ಕೀಮ್ಗಳು ತಗೊಳ್ತಾರೆ. ಆ ಸ್ಕೀಮ್ಗಳು ತಗೊಂಡು ಯಾವ ರೀತಿ ಅವನು ಬಿಸ್ನೆಸ್ ಬಿಲ್ಡ್ ಮಾಡ್ಕೋಬಹುದು ಅಂತ ಇವಾಗ ಇರುವಂತ ಸ್ಕೀಮ್ಗಳ ಬಗ್ಗೆ ತಿಳಿಸ್ಕೊಡೋದಾದ್ರೆ.
ನನಗೆ ಗೊತ್ತಿರೋ ಪ್ರಕಾರ ಈಗೇನು ಸರ್ಕಾರ ಅದೇನು ಬಹಿರಂಗ ಸುಮಾರು ಸ್ಕೀಮ್ ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಭಾರತ ಸರ್ಕಾರ, ಕರ್ನಾಟಕ ಸರ್ಕಾರ ಎಲ್ಲ ಈಗ Prime Minister Employment Generation Programme ಅಂತ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ, ಮೊದಲು ಅದು ಹತ್ತು ಲಕ್ಷ ಇತ್ತು, ಆಮೇಲೆ ಇಪ್ಪತ್ತೈದು ಲಕ್ಷ ಆಯಿತು, ಇವತ್ತು ಐವತ್ತು ಲಕ್ಷದವರೆಗೂ ವಿತೌಟ್ ಕೊಲಾಟ್ರಲ್ ಸೆಕ್ಯೂರಿಟಿ ಇಲ್ದಂಗೆನೆ ಬ್ಯಾಂಕ್ ಮುಖಾಂತರ ಸರ್ಕಾರನೇ ಗ್ಯಾರಂಟಿಯಾಗಿ ಸ್ಕೀಮ್ ಇದೆ.
ಹ್ಮ್ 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 ಓಕೆ ಹ್ಮ್ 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 ಹ್ಮ್
ಅದು ಈ ಎಂ ಎಸ್ ಎಂ ಇ ಮಾಡ್ಬೋದು, ಅದರಲ್ಲಿ ಹೈನುಗಾರಿಕೆ ಮಾಡ್ಬೋದು.
ಹ್ಮ್
ಆಮೇಲೆ ಸ್ಕಿಲ್ಲು, ಇವಾಗ ಉದಾಹರಣೆಗೆ ಅವನು ಬಡಗಿ ಮಾಡ್ತಾನೆ, ಬಡಗಿಗೆ ಲೋನ್ ತೊಗೊಳ್ಬೋದು.
ಹ್ಮ್ ಹ್ಮ್ ಹ್ಮ್
ನೋಡಿ, ಅವನು ಅಕಸ್ಮಾತ್ ಸೈಟ್ ಇದ್ರೆ ಬಿಲ್ಡಿಂಗ್ ಕಟ್ಟೋದು ಅವನು ಯೋಜನಾ ಪ್ರಾ ಇದರಲ್ಲಿ ಇರುತ್ತಲ್ಲ, ಪ್ರಾಜೆಕ್ಟ್ ರಿಪೋರ್ಟಲ್ಲಿ ಬಿಲ್ಡಿಂಗ್ ಪ್ರಾವಿಷನ್ ಮಾಡ್ಕೊಳ್ಬೋದು.
ಹ್ಮ್ ಹೌದು. ಹ್ಮ್ ಹ್ಮ್ ಹ್ಮ್
ಮಿಷನರಿ ಕೊಡ್ತಾರೆ ಲೋನು, ಆಮೇಲೆ ವರ್ಕಿಂಗ್ ಕ್ಯಾಪಿಟಲ್ ಅಂತ ಕೊಡ್ತಾರೆ.
ಓಕೆ ಹ್ಮ್
ಟೋಟಲ್ ಪ್ರಾಜೆಕ್ಟಲ್ಲಿ ಒಂದು ಮೂರು ಹಂತದಲ್ಲಿ ಅವ್ರಿಗೆ ಸಬ್ಸಿಡಿನೂ ಉಂಟು.
ಓಕೆ ಓಕೆ ಹ್ಮ್
ಉದಾಹರಣೆಗೆ ಈಗೇನಾಗುತ್ತೆ, ಬಿಲ್ಡಿಂಗು, ಯಂತ್ರೋಪಕರಣಗಳು, ವರ್ಕಿಂಗ್ ಕ್ಯಾಪಿಟಲ್ ಮೂರಕ್ಕೆ ಸೇರಿ ಕೆಲವರಿಗೆ ಲೇಡೀಸ್ ಆದರೆ ಮೂವತ್ತು, ಎಸ್ ಸಿ ಎಸ್ ಟಿ ಆದರೆ ಮೂವತ್ತೈದು, ಇನ್ನು ಜನರಲ್ ಆದರೆ ಇಪ್ಪತ್ತೈದು, ಈ ರೀತಿ ಸರ್ಕಾರದಿಂದ ಸಹಾಯಧನನೂ ಸಿಗುತ್ತೆ.
ಹ್ಮ್ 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 ಓಕೆ ಹ್ಮ್ ಹ್ಮ್ ಓಕೆ.
ಅದೊಂದೇ ಸ್ಕೀಮ್ ಅಂತಲ್ಲ, ಸುಮಾರು ಸ್ಕೀಮ್ ಇದೆ.
ಅಂದ್ರೆ ಈ ನಗರ ನಗರ ಪ್ರದೇಶಕ್ಕೆ ಒಂದು ರೀತಿಯ ಸ್ಕೀಮ್ಗಳು, ಹಳ್ಳಿ ಪ್ರದೇಶಕ್ಕೆ ಒಂದು ರೀತಿಯ ಸ್ಕೀಮ್ಸ್ ಇರ್ತದೆ.
ಹೌದು,
ಅದನ್ನ ಆ, ಜನನ ಅದನ್ನ ಯಾವ್ದಕ್ಕೆ ಸೂಕ್ತ ಇರ್ತಾರೋ ಅದನ್ನ ಐಡೆಂಟಿಫೈ ಮಾಡ್ಕೊಂಡು ಇದ್ ಮಾಡ್ಕೊಂಡು
ಆರಿಸ್ಕೊಬೋದು. ಅವರು ಈಗ ನಮ್ಮ ಜಿಲ್ಲಾ ಕೈಗಾರಿಕೆ ಕೇಂದ್ರಕ್ಕೆ ಹೋದ್ರೆ ಅವರು ವಿವರವಾಗಿ ಹೇಳ್ತಾರೆ.
ಹ್ಮ್ ಹ್ಮ್ ಅಂದ್ರೆ ಮಾ- ಎಸ್, ಮಾಹಿತಿನ ಒಂದು ನಿಮ್ಮ ಹತ್ರ ಬಂದ್ರು ಅಸೋಸಿಯೇಷನ್ ಮುಖಾಂತರ ತಗೋಬಹುದು.
ಇಲ್ಲ ನಮ್ಮ ಹತ್ರ ಬಂದ್ರೆ ನಾವು ಹೇಳ್ತೀವಿ. ಖಂಡಿತ.
ಎರಡು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಅಲ್ಲಿ ಹೋಗ್ಬಿಟ್ಟು ಬೇಕಾದ್ರೂ ಮಾಹಿತಿ ತಗೋಬಹುದು, ಯಾರು ಬಿಸ್ನೆಸ್ ಮಾಡ್ಬೇಕು ಗೌರ್ಮೆಂಟ್ ಸ್ಕೀಮ್ ತಗೊಂಡು ಅಂತಂದ್ರೆ.
ತಗೊಂಡು ಖಂಡಿತ ಖಂಡಿತ.
ಓಕೆ, ನಂತರ ಸರ್, ಈಗ ಬಿಸ್ನೆಸ್ ಮಾಡೋದಕ್ಕೆ ಎಲ್ಲಾ ರೀತಿಯ ಒಂದು ಕೇಪಬಲ್, ಎಲ್ಲಾ ರೀತಿಯ ಇಂಟ್ರೆಸ್ಟ್ ತಗೊಂಡು ಒಬ್ಬ ವ್ಯಕ್ತಿ ಬರ್ತಾರೆ. ಸೊ ಆದ್ರೆ ಈ ಬ್ಯಾಂಕ್ಗಳಲ್ಲಿ, ಕೆಲವು ಬ್ಯಾಂಕ್ಗಳಲ್ಲಿ ಲೋನ್ ಕೊಡಲ್ಲ ಅಂತ ಹೇಳ್ಬಿಟ್ಟು ವಾಪಸ್ ಕಳ್ಸೋದು ಇರ್ತದೆ. ನೀವು ಸಾಕಷ್ಟು ನೋಡಿರ್ತೀರಿ ಎಕ್ಸಾಂಪಲ್ಸ್. ಸೊ ಅಂತವ್ರಿಗೆ ಏನ್ ಯಾವ ರೀತಿ ಸಪೋರ್ಟ್ ಆಗ್ಬೋದು ಸರ್? ನಿಮ್ಮ ಅಸೋಸಿಯೇಷನ್ ಇರ್ಬೋದು ಅಥವಾ ಒಂದು ಬೇರೆ ರೀತಿಯ ಒಂದು ಬೇರೆ ಆಫೀಸರ್ಸ್ ಯಾರಾದ್ರೂ ಪ್ರೊಟೆಕ್ಟ್ ಮಾಡ್ತಾರ ಅವ್ರನ್ನ ಅಂತ?
ಈಗ ಆ ಉದ್ದೇಶದಲ್ಲಿ ಹೇಳ್ ಆ ವಿಚಾರದಲ್ಲಿ ಹೇಳ್ಬೇಕು ಅಂದ್ರೆ ಬಹಳಷ್ಟು ಲೋಪದೋಷನೂ ಇದೆ, ಅನುಕೂಲನೂ ಇದೆ.
ಹೌದು.
ಲೋ ಅನುಕೂಲ ಏನು ಅಂದ್ರೆ ಯಾವುದೇ ಬ್ಯಾಂಕ್ ಆಗಲಿ ಒಬ್ಬ ವ್ಯಕ್ತಿನ ರಿಜೆಕ್ಟ್ ಮಾಡಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಅವ್ರಿಗೆ ಸರ್ಕಾರದ, ಭಾರತ ಸರ್ಕಾರದ ಆದೇಶ, ಆರ್ ಬಿ I guidelines ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾರೇ ಬಂದಾಗ ಇಂಥ ಸ್ಕೀಮಲ್ಲಿ ಕೊಡ್ಲೇಬೇಕು ಅಂತಿರುತ್ತೆ.
ಹ್ಮ್
ಅವನು ಯಾವಾಗ ಅದಕ್ಕೆ ವಾಪಸ್ ಕಳಿಸ್ತಾರೆ ಅಂತಂದ್ರೆ ಅವನು ಬ್ಯಾಂಕ್ ನಾರಮ್ಸ್ ಒಂದು ಚೆಕ್ ಲಿಸ್ಟ್ ಇರುತ್ತೆ.
ಹ್ಮ್ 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 ಹ್ಮ್
ನೀನು ಮಾಡೋ ಒಂದು ಪ್ರಾಜೆಕ್ಟ್ ಬುಕ್ ಬೇಕು, ಆಮೇಲೆ ನಿನಗೆ ಮಿಷಿನರಿಗೆ ಕೊಟೇಶನ್ ಬೇಕು, ವಿಚಾರ ತಿಳ್ಕೊಂಡಿರ್ಬೇಕು, ಆಮೇಲೆ ಸರ್ಕಾರದಿಂದ ಏನು ನಾಲ್ಕೈದು ಲೈಸೆನ್ಸ್ ಬೇಕು, ಅವೆಲ್ಲ ತಂದಿರ್ಬೇಕು, ಆಮೇಲಿಂದ ವಿಚಾರ ಪಕ್ಕ ತಿಳ್ಕೊಂಡಿರ್ಬೇಕು ಅಂತ ಇರುತ್ತೆ.
ಹ್ಮ್ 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 ಓಕೆ ಹ್ಮ್ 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 ಹ್ಮ್
ಇವನು ಏನೋ ಒಂದು ಇವಾಗ ಇವನು ಉದಾಹರಣೆಗೆ ಒಂದು ಬಡಗಿ ಸ್ಕಿಲ್, ಅವನ್ ಬಿಟ್ಟು ಬೇರೆ ಯಾವ್ದೋ ಮಾಡಕ್ ಹೋಗ್ತಾ ಇರ್ತಾನೆ.
ಹ್ಮ್ ಓಕೆ
ಆ ವಿಚಾರದಲ್ಲಿ ಅವ್ರು ಕೇಳಿದಾಗ ಇವ್ರು ಹೇಳಲ್ಲ, ಅವಾಗ ಅವರು ಸ್ವಲ್ಪ ನಿರಾಕರಿಸ್ಬೋದು ಒಂದು.
ಹ್ಮ್ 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 ಓಕೆ ಹ್ಮ್
ಎರಡನೇದು ಈಗೇನಾಗುತ್ತೆ ಅಂದ್ರೆ ಸಿವಿಲ್ ಇರಲ್ಲ, ಗೊತ್ತಲ್ಲ.
ಹ್ಮ್ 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 ಎಸ್
ಕೆಲವರು ಏನ್ ಮಾಡ್ತಾರೆ, ಸಿವಿಲ್ ಇಲ್ಲದೆ ಇದ್ರೆ ರೂಲ್ಸೇ ಇಲ್ಲ, ಆ ಕೊಡಲ್ಲ, ಅಂಥದ್ದು ಇದಾಗಿರ್ಬೇಕು.
ಹೌದು. ಹ್ಮ್ ಹ್ಮ್ ಹ್ಮ್
ಇನ್ನು ಕೆಲವು ಬ್ಯಾಂಕಲ್ಲಿ ಅವ್ರಿಗೆ ಒತ್ತಡ ಇರ್ಬೋದು ಅಥವಾ ಇಚ್ಛಾಶಕ್ತಿನೋ, ಕೆಲವ್ರಿಗೆ ಸಹಾಯ ಆಗಲ್ಲ.
ಹ್ಮ್ ಇನ್ನು ಕೆಲವು ಇದರಲ್ಲಿ ಬ್ಯಾಂಕ್ ಮ್ಯಾನೇಜರ್ಗಳು ಕಮಿಷನ್ ದಂಧೆಗಳಲ್ಲೂ ಸಿಗಾಕೊಂಡಿರುವಂತದ್ದು ಎಕ್ಸಾಂಪಲ್ಸ್ ಇದಾವೆ. ಇನ್ನು ಕೆಲವು ಕಡೆ ಏನಾಗುತ್ತೆ, ನಮ್ಗೆ ಆಲ್ರೆಡಿ ಫಿಲ್ ಆಗ್ಬಿಟ್ಟಿದ್ದಾವೆ ಸ್ಕೀಮ್ಸ್, ಇನ್ ಸ್ವಲ್ಪ ಮುಂದೆ ಬರ್ಬೇಕಾಗಿತ್ತು ಅಥವಾ ಟೈಮ್ ಮೀರೋಯ್ತು ಅಂತ ಹೇಳಿಬಿಟ್ಟು ಕಳ್ಸುವಂತ ಉದಾಹರಣೆಗಳು ತುಂಬಾ ಇದಾವೆ.
ನೈಂಟಿ ನೈನ್ ಪರ್ಸೆಂಟ್ ಬ್ಯಾಂಕ್ಗಳಲ್ಲಿ ಯಾವತ್ತೂ ಲಂಚ ತಗೊಳಲ್ಲ ನನಗೆ ಗೊತ್ತಿದ್ದಂಗೆ.
ಹಾ ಓಕೆ ಹ್ಮ್ ಹ್ಮ್ ಹ್ಮ್
ಯಾಕೆ ಅಂದ್ರೆ ಅವರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಓಕೆ
ಬಟ್ ಬಂದವ್ರಿಗೆ ಸಹಾಯ ಎಲ್ಲರೂ ಮಾಡ್ತಾರೆ ಅಂತ ನಾನು ಹೇಳಕ್ಕೆ ಇಲ್ಲ.
<laughs> ಎಸ್ ಹಾ ಹ್ಮ್ ಹ್ಮ್
ಆದ್ರೆ ಬ್ಯಾಂಕ್ಗಳಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಅವರು ಏನ್ ಮಾಡ್ತಾರೆ, ಟಾರ್ಗೆಟ್ ಏನ್ ಕೊಟ್ಟಿರ್ತಾರೆ ಬ್ಯಾಂಕ್ಗಳಿಗೆ, ಆ ಟಾರ್ಗೆಟ್ ಮುಗಿದ್ರೆ ಇಲ್ಲ ಅಂತ ಹೇಳ್ಬೋದೇ ಆಗ್ಲಿ, ಅಥವಾ ಅವ್ರ ಆಡಿಟ್ ಸಮಯದಲ್ಲೋ ಅಥವಾ ಏಪ್ರಿಲ್ ಮೇನಲ್ಲಿ ಹೋಗಿ ಸ್ಯಾಂಕ್ಷನ್ ಕೊಡು ಅಂದ್ರೆ ಆಗಲ್ಲ ಅವರು.
ಹ್ಮ್ ಓಕೆ ಹ್ಮ್ ಹ್ಮ್ ಹ್ಮ್
ಆ ಟೈಮ್ನಲ್ಲಿ ಆಡಿಟ್ ಅದು ಇದು ಇರ್ತವೆ.
ಓಕೆ ಹ್ಮ್
ಆಮೇಲೆ ಈಗ ಏನಾಗ್ಬೇಕು ಅಂದ್ರೆ, ಈಗ ಅದಕ್ಕೆ ಸಂಬಂಧಪಟ್ಟ ಇಲಾಖೆ ಇದೆ, ನಮ್ಮ ಜಿಲ್ಲಾಧಿಕಾರಿ ಆಫೀ ಅವ್ರಿಗೆ ಹೋದ್ರು ಇದು ಮಾಡಿದ್ರು ಜಿಲ್ಲಾಧಿಕಾರಿಗಳು ಅನುಕೂಲ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ ಲೀಡ್ ಬ್ಯಾಂಕ್ ಇದೆ, ಆಮೇಲೆ ನಮ್ಮ ಡಿ ಐ ಸಿ ಇಂಪಾರ್ಟೆಂಟ್.
ಓಕೆ ಹ್ಮ್
ನಮ್ಮ ಡಿ ಐ ಸಿ ಹೋದ್ರೆ ಕಂಪ್ಲೇಂಟ್ ಮಾಡಿದ್ರೆ ಅವ್ರು ಬ್ಯಾಂಕಿಗೆ ಫಾರ್ವರ್ಡ್ ಮಾಡ್ತಾರೆ ಡಿ I C ಮುಖಾಂತರ.
ಹ್ಮ್ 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 so ಯಾವಾಗ ಏನಾದ್ರು ಲೋಪದೋಷಗಳು ಕಂಡು ಬಿಟ್ರೆ ಒಬ್ಬ ವ್ಯಕ್ತಿಗೆ ಈ ಮುಖಾಂತರ ಪರಿಹಾರಗಳು ತಗೋಬಹುದು.
ತಗೊಂಡ್ಬೋದು.
ಇನ್ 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 ಕೇಸ್ ಏನಾದ್ರು ಅವ್ರು ನಿಮ್ಮ ಹತ್ರ ಬಂದು ವಿಚಾರನ ತಿಳಿಸಿದ್ರೆ ನೀವು ಅದಕ್ಕೆ ಸಪೋರ್ಟ್ ಮಾಡ್ತೀರಾ?
ನಮ್ಮ ನಮ್ಮ ಸಂಘ ಅದು ಮುಂಚೂಣಿಯಲ್ಲಿದೆ.
ಹ್ಮ್ ಓಕೆ ಓಕೆ
ನಮ್ಮ ಕಾರ್ಯದರ್ಶಿ ಇರ್ಬೋದು, ಸದಸ್ಯರು ಇರ್ಬೋದು, ನಾನಿರ್ಬೋದು.
ಹ್ಮ್
ಎಂಥ ಸಮಯದಲ್ಲಿ ಬ್ಯಾಂಕ್, ನಾನು ಎಷ್ಟೋ ಸಮಸ್ಯೆ ಬಂತು, ಬ್ಯಾಂಕ್ ಹೋಗಿ ಕೂತ್ಕೊಂಡು ಅವ್ರಿಗೆ ಕನ್ವಿನ್ಸ್ ಮಾಡಿ ವಿತೌಟ್ ಕೊಲಾಟ್ರಲ್ ಇಲ್ದಾಗ ಸುಮಾರು ಲೋನ್ ಕೊಡಿಸಿದ್ದೆ ನಾನು.
ಹ್ಮ್ ಹ್ಮ್ ಓಕೆ ಹ್ಮ್ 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 ಓಕೆ ಓಕೆ
ಉದ್ದಿಮೆದಾರರು ಆಗಿದ್ದಾರೆ. ಒಂದಾರು ಎರಡು ಕಟ್ಟದೆ ಅಥವಾ ತೊಂದರೆ ಆಗಿರ್ಬೋದು, ಅದಕ್ಕೆ ನಾವು ಹೊಣೆ ಅಲ್ಲ.
ಹ್ಮ್ ಹ್ಮ್ ಓಕೆ
ಬಟ್ ಎಲ್ಲರೂ ಸರ್ಕಾರ ಸವಲತ್ತು ಆಗ್ಬೋದು, ಬ್ಯಾಂಕ್ ಇವತ್ತು ಬ್ಯಾಂಕ್ ಇರೋದು ಪಬ್ಲಿಕ್ ದುಡ್ಡು.
ಹ್ಮ್ ಹ್ಮ್ ಹೌದು, ಯಾಕಂದ್ರೆ ಇವತ್ತೊಂದು ಬಿಸ್ನೆಸ್ ಮಾಡ್ಬೇಕು ಅಂತಂದ್ರೆ ಫೈನಾನ್ಸ್ ಕಂಪನೀಸ್ ಆಗಿರ್ಬೋದು, ಬ್ಯಾಂಕ್ ಆಗಿರ್ಬೋದು ಮುಖ್ಯ ಪಾತ್ರ ವಹಿಸ್ತದೆ.
ಹಾ ಮುಖ್ಯ ಇವತ್ತು ಹೇಳ್ಬೇಕಾದ್ರೆ ಈ ಸರ್ಕಾರ ಏನ್ ಮಾಡಿದೆ ಅಂದ್ರೆ ಎಲ್ಲಾ ಜವಾಬ್ದಾರಿ ಯೋಜನೆಗಳನ್ನ ಬ್ಯಾಂಕ್ಗೆ ಫಸ್ಟ್ ಕೊಟ್ಬಿಟ್ಟಿದ್ದಾರೆ.
ಹ್ಮ್ ಹಾ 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 ಓಕೆ ಹ್ಮ್
ಬ್ಯಾಂಕ್ ಲೋನ್ ಕೊಟ್ರೆ ಮಾತ್ರ ಅವ್ರಿಗೆ ಸಹಾಯಧನ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಬ್ಯಾಂಕ್ ಕೊಡದೇ ಇದ್ರೆ ಆಗಲ್ಲ. ಬ್ಯಾಂಕ್ಗಳು ಇಂಪಾರ್ಟೆಂಟ್ ಆಗಿ ಸಹಕಾರಿ ಆಗ್ಬೇಕು.
ಹ್ಮ್ ಹ್ಮ್
ಉದ್ದಿಮೆದಾರರು ಆಗ್ಬೇಕಾದ್ರೆ, ಉದ್ದಿಮೆಗಳು ಬೆಳೀಬೇಕಾದ್ರೆ ಇವತ್ತು ಮೇಯ್ನು ಅದರಲ್ಲೇ ಸ್ವಲ್ಪ ನಮ್ಮ ಉದ್ದಿಮೆಗಳಿಗೂ ನಮಗೂ ಇದು ನಡೀತಾ ಇರೋದು.
ಓಕೆ ಓಕೆ ಹ್ಮ್ ಹಾ ಓಕೆ ಓಕೆ ಹ್ಮ್
ನಾವು ಉದ್ದಿಮೆಗಳಿಗೆ ಇಂಪಾರ್ಟೆಂಟ್. ಉದ್ದಿಮೆದಾರ ಆಗಿ ಸಕ್ಸಸ್ಫುಲ್ ಆಗಿರೋರು ಸಹಾಯ ಕಡಿಮೆ ಆದ್ರೂ ಪರವಾಗಿಲ್ಲ.
ಹಾ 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 ಓಕೆ ಓಕೆ ಹ್ಮ್ ಹ್ಮ್
ನಾನು ವೈಯಕ್ತಿಕವಾಗಿ ಹೇಳ್ತಾ ಇದ್ದೀನಿ, ಹೊಸದಾಗಿ ಬರೋಂಥವ್ರಿಗೆ ಬ್ಯಾಂಕುಗಳು ಪ್ರಾಮಾಣಿಕ ಸಹಾಯ ಮಾಡಬೇಕಾಗುತ್ತೆ.
ಹ್ಮ್ ಓಕೆ ಹ್ಮ್
ಕಾರಣ ಏನು ಅಂದ್ರೆ, ಈ ಸರ್ಕಾರದಲ್ಲಿ ಅನೇಕ ಸ್ಕೀಮ್, ಮುದ್ರಾ ಇದೆ ನೋಡಿ, ಮುದ್ರಾ ಸ್ಕೀಮ್ ಮಾಡಿರೋದನ್ನೇ ಇಂಪಾರ್ಟೆಂಟು.
ಹ್ಮ್ ಹ್ಮ್ ಹ್ಮ್
ಹೊಸದಾಗಿ ಬಂದ ವಿತೌಟ್ ಕೊಲಾಟ್ರ ಹತ್ತು ಲಕ್ಷ ಕೊಟ್ಬಿಡ್ಬೇಕು ಅವ್ರಿಗೆ. ಒಂದು ಆಧಾರ್ ಕಾರ್ಡು, ಒಂದು project report,
ಹ್ಮ್ ಹ್ಮ್ okay okay ಹ್ಮ್ so ಇದು ಎಷ್ಟು ಜನ ಎಷ್ಟು ಜನಕ್ಕೆ ಗೊತ್ತು ಈ ವಿಚಾರಗಳೆಲ್ಲ?
ಅವ್ನ ಸಿಬಿಲ್. ಈ ವಿಚಾರ ಈಗ ವಿಚಾರ ಕೊರತೆ ಇದೆ.
ಎಸ್ ಸರ್.
ನೀವು ಕೇಳೋ ಪ್ರಶ್ನೆ ಕರೆಕ್ಟ್ ಆಗಿದೆ.
ಹ್ಮ್
ಮಾಧ್ಯಮಗಳು ಒಳ್ಳೆ ಕೆಲಸ ಮಾಡ್ತಾ ಇದ್ದಾವೆ.
ಹ್ಮ್
ಮಾಧ್ಯಮಗಳು ಈ ತರ ನಡಿಬೇಕು. ಯಾಕೆಂದ್ರೆ ಈ ಸರ್ಕಾರಿ ಸವಲತ್ತು ಈಗ ಎಷ್ಟೋ ಜನ ಟ್ಯಾಕ್ಸ್ ಪೇ ಮಾಡ್ತೀವಿ, ನಾವು ಮಾಡ್ತೀವಿ.
ಹೌದು ಹೌದು
ಸರ್ಕಾರಿ ಹಣದಲ್ಲೇ ಇವತ್ತು ದೇಶ ಎಲ್ಲ ನಡೀತಾ ಇದೆ ಟ್ಯಾಕ್ಸ್ನಲ್ಲಿ.
ಹ್ಮ್ ಹ್ಮ್
ಇದನ್ನ ನಾವು ಬಡಬಗ್ಗರಿಗೆ ಅಥವಾ ಉದ್ದಿಮೆದ ಸರ್ಕಾರಕ್ಕೆ ಅನುಕೂಲ ಆಗುವಂತ ಉದ್ಯೋಗ ಸೃಷ್ಟಿಕರ್ತರಿಗೆ ಅಥವಾ ನಿರುದ್ಯೋಗ ಸಮಸ್ಯೆ ನಿವಾರಣೆ ಸಹಾಯ ಆಗಿಲ್ಲ ಅಂದ್ರೆ ಇದು ಖಂಡನೀಯ.
ಹ್ಮ್ ಹ್ಮ್ ಹೌದು ಹೌದು. ನಂತರ ಸರ್, ಈಗ ಇನ್ನೊಬ್ಬ ವ್ಯಕ್ತಿ, ಕೆಲವು ವ್ಯಕ್ತಿಗೆ ಬಿಸ್ನೆಸ್ ಮಾಡ್ಬೇಕು ಅಂತ ಒಂದು ಐಡಿಯಾ ಇರ್ತದೆ, ಬಟ್ ಅವನ ಹತ್ರ ಒಂದು ಸೈಟ್ ಇರೋದಿಲ್ಲ ಅಥವಾ ಒಂದು ಜಮೀನ್ ಇರೋದಿಲ್ಲ. ಸೊ ಆ ತರದ ವ್ಯಕ್ತಿಗಳಿಗೂ ಸ್ಕೀಮ್ಸ್ ಏನಾದ್ರು ಇದೆಯಾ?
ಇದು ಖಂಡಿತ ಅದೇ ಇರೋದು.
ಸೊ ಒಂದೆರಡು ಎಕ್ಸಾಂಪಲ್ ಕೊಡ್ಬೋದಾ?
ಈಗ ಏನಾಗುತ್ತೆ ಅಂದ್ರೆ, ಉದಾಹರಣೆಗೆ ಒಬ್ಬ ವ್ಯಕ್ತಿ ಅವನೇನೋ ಮನೆಯಲ್ಲಿ ಒಂದು ಫುಡ್ ಪ್ರೋಸೆಸ್ ಮಾಡ್ಬೇಕು ಅಂತಾನೆ.
ಹ್ಮ್ ಹ್ಮ್ ಹ್ಮ್
ರೈತರು ಬೆಳೆದ ಒಂದೇನೋ ಒಂದು ಉದಾಹರಣೆ ರಾಗಿ ಅನ್ಕೊಂಬನ, ಇವತ್ತು ಮೂಲ ಆಹಾರ ರಾಗಿ.
ಹ್ಮ್ ಓಕೆ ಹ್ಮ್ ಹ್ಮ್
ಆ ರಾಗಿ ರೈತ ಬೆಳಿತಾನೆ.
ಹ್ಮ್
ಆ ರೈತ ತಗೊಂಡೋಗಿ ಮಾರಾಟ ಮಾಡ್ತಾನೆ. ಆಗ್ಲಿ ಆ ಸಿಟ್ಟು ಮಾಡಿ, ಆ ಹಿಟ್ಟು ಮಾಡಿ, ಪಾಕೆಟ್ ಮಾಡಿ ಮಾಡೋಕ್ಕಾಗಲ್ಲ.
ಹ್ಮ್ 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 ಹೌದೌದು.
ಅದಕ್ಕೆ ಏನಾಗುತ್ತೆ ಅಂತಂದ್ರೆ, ಅವನು ಒಂದು ಉದ್ದಿಮೆ ಮಾಡ್ಬೇಕಾದ್ರೆ ಒಂದು ಏನೋ ಒಂದು ಮೂವತ್ತು ನಲವತ್ತು ಅಥವಾ ಒಂದು ಇಪ್ಪತ್ತು ನಲವತ್ತು ಒಂದು ಸೈಟ್ ಅಲ್ಲ, ಒಂದು ಯಾವುದೋ ಬಾಡಿಗೆ ಬಾಡಿಗೆ ರೂಪದಲ್ಲಿ ಲೀಸು ಅಥವಾ ಬಾಡಿಗೆ ಒಂದ್ ಮೂರು ವರ್ಷ ಐದು ವರ್ಷ ಹಾಕೊಂಡ್ಬಿಟ್ಟು ಅದು ಬಾಡಿಗೆ ಪತ್ರ, ಅವ್ನ K Y C documents, project report, ಇಷ್ಟು ರಿಪೋರ್ಟ್ ತಗೊಂಡೋಗಿ ಬ್ಯಾಂಕಲ್ಲಿ ಕೊಟ್ರೆ ಹತ್ತು ಲಕ್ಷದವರೆಗೂ ಬ್ಯಾಂಕ್ ಸಾಲ ಕೊಡಲೇಬೇಕು.
ಹ್ಮ್ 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 ಸೊ ಬಾಡಿಗೆ ಅಟ್ಲೀಸ್ಟ್ ಎರಡು ಹ್ಮ್ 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 okay ಹ್ಮ್ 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 ಹ್ಮ್
ಸರ್ಕಾರಿ ಆದೇಶ ಇದೆ, ಕೊಡ್ತಾರೆ,
ಓಕೆ ಓಕೆ ಹ್ಮ್ ಹ್ಮ್ ಸೊ ಇದು ಈ ಒಂದು ಅನುಕೂಲನ ಪಡ್ಕೋಬಹುದು ಬಿಸ್ನೆಸ್ ಮಾಡೋರಿಗೆ.
ಪಡ್ಕೊಳ್ಬೋದು. ಎಲ್ಲ ಕೊಟ್ಟಿದ್ದಾರೆ ಈಗ ಆಲ್ರೆಡಿ ಬ್ಯಾಂಕ್.
ಹಾ ಹಾ ಹಾ
ಆಮೇಲೆ ಅದನ್ನ ಸರಿಯಾದ ಸಮಯಕ್ಕೆ ಟೈಮ್ ಟೈಮು ಕೊಡ್ತಾರೆ ಬ್ಯಾಂಕ್.
ಹ್ಮ್ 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 ಓಕೆ
ಸರ್ಕಾರ ರೂಲ್ಸ್ ಪ್ರಕಾರ ಐದರಿಂದ ಎಂಟು ವರ್ಷದವರೆಗೂ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಮರುಪಾವತಿ ಮಾಡ್ಬೇಕು.
ಎಸ್ ಹ್ಮ್
ಯಾಕೆಂದ್ರೆ ಬ್ಯಾಂಕು ಬೆಳಿಬೇಕು, ಬ್ಯಾಂಕಲ್ಲಿ ಇರೋದು ಪಬ್ಲಿಕ್ ದುಡ್ಡೆ, ಬ್ಯಾಂಕು ಬೆಳಿಬೇಕು, ನಾವು ಬೆಳಿಬೇಕು ಅಂದಾಗ ಆ ಸರ್ಕಾರ ಸವಲತ್ತು ತಗೊಂಡ ಅಂದಾಗ ನಮ್ಮ ಪ್ರಾಮಾಣಿಕ ಪ್ರಯತ್ನ ಮುಖ್ಯ.
ಹೌದು ಹೌದು ಹ್ಮ್ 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 ಹ್ಮ್
ಆ ಟೈಮ್ ಟು ಟೈಮ್ ಸಾಲ ತಗೊಬೇಕು, ಆ ರೂಲ್ಸ್ನ ಫಾಲೋ ಮಾಡಬೇಕು.
ಓಕೆ
ಎಲ್ಲದರಲ್ಲೂ ಮೂವತ್ತರಿಂದ ನಲ್ವತ್ತು ಪರ್ಸೆಂಟ್ ಬೆನಿಫಿಟ್ ಇದ್ದೇ ಇರುತ್ತೆ, ಮಾರ್ಜಿನ್ ಮಾಡಬೇಕು.
ಹ್ಮ್ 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 ಸೊ ಇನ್ನು ಹಳ್ಳಿ ಒಂದು ಮಟ್ಟದಲ್ಲಿ ನಾವು ಯೋಚನೆ ಮಾಡಿದ್ರೆ ಕೆಲವೊಬ್ರು ಬಿಸ್ನೆಸ್ ಅಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಏನೇನು ಬೇರೆ ಬೇರೆ ಮಾಡ್ಬೋದು ಸರ್ ಸ್ಕೀಮ್ಸ್ ಉಪಯೋಗಿಸ್ಕೊಂಡು?
ಹಳ್ಳಿನಲ್ಲೇ ಬಹಳಷ್ಟು ಮಾಡೋವಂಥದ್ದಿದೆ.
ಹ್ಮ್ ಹ್ಮ್ ಓಕೆ
ಈಗ ಉದಾಹರಣೆಗೆ ಹಳ್ಳಿಯಲ್ಲಿ ಕ್ಯಾಟಲ್ ಫೀಡ್, ಇವತ್ತು ನೋಡಿ ದೊಡ್ಡ ದೊಡ್ಡ ಶ್ರೀಮಂತರು ಅಥವಾ ಲೋನ್ ಸಿಕ್ಕಿರೋರು ದೊಡ್ಡ ದೊಡ್ಡ ಫೀಡ್ಗಳು ಮಾಡಿರ್ತಾರೆ.
ಹ್ಮ್ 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 ಹ್ಮ್
ಈ ಗ್ರಾಮೀಣ ಮಟ್ಟದಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಒಂದು ಅವನು ಕಟ್ಟಡಿಗೆ ಆಗ್ಲಿಲ್ಲ ಅಂದ್ರೆ ಒಂದು ಬಾಡಿಗೆ ಶೆಡ್ಡು ತಗೊಂಡ್ಬಿಟ್ಟು ಕ್ಯಾಟಲ್ ಫೀಡ್ ಅಂತ ಮಾಡ್ಬೋದು.
ಹ್ಮ್ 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 ಓಕೆ ಓಕೆ ಹ್ಮ್ ಹೌದು
ಮುಸಿನ ಜೋಳ ಬೆಳೀತಾರೆ ಹಳ್ಳಿಗಳಲ್ಲಿ, ಮೆಕ್ಕೆಜೋಳ, ಆಮೇಲಿಂದ ಈ ಕಬ್ಬು ಬೆಳೀತಾರೆ, ಆ ಅದರಲ್ಲೂ ಕಚ್ಚಾ ಸಾಮಗ್ರಿ ಸಿಗುತ್ತೆ.
ಹ್ಮ್ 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 ಹ್ಮ್
ಆಮೇಲೆ ರಾಗಿ ಬೆಳೀತಾರೆ, ಆಮೇಲೆ ಇದು ಬೆಲ್ಲ ಬೆಳೀತಾರೆ, ಅದು ವೇಸ್ಟ್ ಬೆಲ್ಲ, ಇವೆಲ್ಲ ಹಾಕಿ ಕ್ಯಾಟಲ್ ಫೀಡ್ ಅಂತ ಮಾಡ್ತಾರೆ.
ಹ್ಮ್ ಹ್ಮ್ ಓಕೆ ಹ್ಮ್ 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 ಓಕೆ
ಬಳಪ ಥರ ಬರುತ್ತೆ, ಬೂಸ ಬರುತ್ತೆ ಅಂತಂದ್ರೆ ಭಾಷೆಯಲ್ಲಿ. ಅವೆಲ್ಲ ಅಂಥ ಇಂಡಸ್ಟ್ರಿ ಮಾಡ್ಬೋದು.
ಹ್ಮ್
ಆಮೇಲೆ ಈಗ ನೋಡಿ ಆರೋಗ್ಯ ಸಮಸ್ಯೆ ಸುಮಾರಿದೆ, ಸಿರಿಧಾನ್ಯಗಳು ಸಿರಿಧಾನ್ಯಗಳು ಬೇರೆ ಕಡೆಯಿಂದ ಬೆಳೀತಾರೆ, ಇಲ್ಲಿ ಬೆಳೀತಾ ಇದ್ದಾರೆ.
ಹ್ಮ್ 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 ಹ್ಮ್
ಅದರಿಂದ ತಗೊಂಡು ಮಾಡಿದಾಗ ನೀವು ನಂಬ್ತೀರಾ, ಐವತ್ತು ಪರ್ಸೆಂಟ್ ಸಬ್ಸಿಡಿ ಸರ್ಕಾರ ಕೊಡುತ್ತೆ.
ಸೊ ಈ ಸಿರಿಧಾನ್ಯಗಳ ವಿಚಾರದಲ್ಲಿ ಓಕೆ ಹ್ಮ್ ಹ್ಮ್
ಸಿರಿಧಾನ್ಯಗಳು ಮಾಡಿದ್ರೆ ಮೂವತ್ತೈದು ಪರ್ಸೆಂಟ್, ಸೆಂಟ್ರಲ್ ಗೌರ್ಮೆಂಟ್ ಮೂವತ್ತೈದು ಪರ್ಸೆಂಟ್, ಸ್ಟೇಟ್ ಗೌರ್ಮೆಂಟ್ ಹದಿನೈದು ಪರ್ಸೆಂಟ್.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಸಿರಿಧಾನ್ಯಗಳು ಈ P M F M E ಅಂತ ಒಂದು ಸ್ಕೀಮ್ ಇದೆ, ಅದರಲ್ಲಿ ಮಾಡಿದಾಗ ಐವತ್ತು ಪರ್ಸೆಂಟ್ ಸಬ್ಸಿಡಿ ಸಿಗುತ್ತೆ.
ಹ್ಮ್ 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 ಓಕೆ ಓಕೆ ಹ್ಮ್ ಹ್ಮ್
ಮೂವತ್ತು ಲಕ್ಷದವರೆಗೂ ಸಾಲ ಜೊತೆಗೆ ಹದಿನೈದು ಲಕ್ಷ ಒಂದು ಫಿಕ್ಸ್ ಮಾಡಿದ್ದಾರೆ, ಹದಿನೈದು ಲಕ್ಷ ಅಂತ ಸ್ಕೀಮ್ಸ್ ಇದೆ, ಮಾಡ್ಬೋದು.
ಹ್ಮ್ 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 ಓಕೆ ಓಕೆ.